ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ಲಾಗಲ್ಲಿ ಇದು ಏನಂತಾರೆ, ಕುಂಬಳಕಾಯಿ, ಬೂದುಗುಂಬಳಕಾಯಿದು ಪೇಟ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ಸ್ಮಾಲ್ ಸಿಲಿಂಡ್ರ್ ಕನೆಕ್ಷನ್ ಬಗ್ಗೆ ಕೂಡ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಪೇಟ ಮಾಡ್ತೀವಲ್ವ ಕುಂಬಳಕಾಯಿಂದ, ಅದಕ್ಕೆ ಸುಣ್ಣವನ್ನು ಹಾಕ್ತೇನೆ ಮಾಡಿದರೆ ಯಾವ ಥರ ಬರುತ್ತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಸಕ್ಕರೆಯನ್ನು ಹಾಕದೆ ಬೆಲ್ಲವನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸ್ವೀಟನ್ನು ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ರಂಗೋಲಿಯನ್ನು ಹಾಕ್ತಾಯಿದ್ದೆ. ಇನ್ನೂ ಸ್ವಲ್ಪ ಅಷ್ಟು ಬೆಳಕಾಗಿರಲಿಲ್ಲ, ಹಾಗಾಗಿ ಲೈಟ್ಸ್ ಎಲ್ಲ ಆನ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಕರೆಕ್ಟಾಗಿ ರಂಗೋಲಿ ಕಾಣಿಸ್ತಾ ಇಲ್ಲ, ಅದಕ್ಕೆ ಸಾರಿ. ಬಟ್ ಆಮೇಲೆ ಸ್ವಲ್ಪ ಚೆನ್ನಾಗಿ ಉಲ್ಟಾ ಮಾಡಿ ತೋರಿಸ್ತೀನಲ್ವ, ಆವಾಗ ಚೆನ್ನಾಗಿ ಬರುತ್ತೆ. ಕ್ಯಾಮ್ರಾ ಸ್ವಲ್ಪ ಈ ಅಪೋಸಿಟ್ ಸೈಡ್ ಇಟ್ಟಿದ್ದೀನಿ, ಹಾಗಾಗಿ ಡಿಸೈನ್ ಗೊತ್ತಾಗ್ತಿಲ್ಲ. ಕಂಪ್ಲೀಟ್ ಆದಮೇಲೆ ಫ್ರಂಟಿಂದ ಯಾವ ಥರ ಕಾಣಿಸುತ್ತೆ ಅಂತ ಇದರಲ್ಲಿ ತೋರಿಸ್ತೀನಿ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಈ ರಂಗೋಲಿ ಆಚೆ ಕಡೆ. ನೀವು ಟ್ರೈ ಮಾಡಿ, ಈಸಿಯಾಗಿರುತ್ತೆ. ಒಂದು 2-3 ನಿಮಿಷದಲ್ಲಿ ಹಾಕ್ಬಿಡ್ಬೋದು. ಹಾಗೆ ಇದ್ರ ಮಧ್ಯೆ ಮಧ್ಯದಲ್ಲಿ ಕೆಂಪು ಕಲರ್ದು ರಂಗೋಲಿ ಸಿಗುತ್ತಲ್ವ, ಅದನ್ನು ಹಾಕಿದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾನಿಲ್ಲಿ ಕೆಂಪು ಬಣ್ಣದ ರಂಗೋಲಿ ಬದಲಾಗಿ ಒಂದಿಷ್ಟು ಕುಂಕುಮ ಇತ್ತು ನನ್ನ ಹತ್ರ, ರೆಡ್ ಕಲರು, ಅದು ಡೇಟ್ ಮುಗ್ದೋಗಿತ್ತು, ಅದನ್ನು ಹಚ್ಕೊಳ್ಳೋಕೆ ಸರಿ ಆಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ರಂಗೋಲಿಯಲ್ಲಿ ಎಲ್ಲ ಕುಂಕುಮವನ್ನು ಕಲಿಸ್ಕೊಂಡು ಅದನ್ನು ಈ ಥರ ರೆಡ್ ಕಲರ್ ಮಾಡಿ ಹಾಕ್ಕೊಳ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ನೀವು ಕೆಂಪು ಬಣ್ಣದ ರಂಗೋಲಿ ಇರಲಿಲ್ಲ ಅಂದರೆ ಇನ್ಸ್ಟೆಂಟಾಗಿ ಹಬ್ಬದ ಟೈಮ್ಗೆ ಈ ಥರ ಏನಾರ ಬೇಕಿದ್ದರೆ ಸ್ವಲ್ಪ ಕುಂಕುಮ ಬಿಳಿ ರಂಗೋಲಿನ ಕಲಿಸ್ಕೊಂಡು ಈ ಥರ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮುಗಿದಾದ್ಮೇಲೆ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಚೆ ಕಡೆ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೆಯೇ ನೋಡಿ, ಅದು ನಮ್ಮ ನಾಯಿ ಮರಿ ಲಕ್ಕಿ, ಅದು ಹೊರಗೆ ಬರುತ್ತೆ ಅಂದ್ಬಿಟ್ಟು ಅಡ್ಡ ಅದನ್ನು ಇಟ್ಟಿದ್ದೀನಿ, ಕಲ್ಲೊರ್ಸೋದು ಮಾಪನ್ನ. ಏನಕ್ಕೂ ಆ ಮಾಪ್ ನೋಡಿದರೆ ತುಂಬ ಹೆದರ್ಕೊಳ್ಳುತ್ತೆ ಅದು. ಚಿಕ್ಕ ಮರಿ ಇದ್ದಾಗ ನಾನು ಕಲ್ಲು ಒರೆಸ್ಬೇಕಾದ್ರೆ ಅದ್ರ ಜೊತೆಗೆ ಫುಲ್ ಆಟ ಆಡ್ತಾಯಿತ್ತು. ಕಲ್ಲು ಒರೆಸ್ಬೇಕು ಅಂದರೆ ತುಂಬ ಸಮಯ ಹಿಡಿತಾ ಇತ್ತು, ಅಷ್ಟು ಅದನ್ನು ಕ್ಯಾಚ್ ಮಾಡ್ತಾಯಿತ್ತು. ಒರೆಸೋದಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಎಷ್ಟೇ ಅದನ್ನು ಹೊರಗೆ ಕಳಿಸಿದ್ರು ಓಡಿ ಬಂದು ಓಡಿ ಬಂದು ಕಸಬರಿಗೆ ಆಯಿತು ಅಥವಾ ಮಾಪ್ನ ಹಿಂಗೆ ಫುಲ್ ಕ್ಯಾಚ್ ಮಾಡಿಕೊಂಡು ಹಿಡಿತಾ ಇರ್ತಿತ್ತು. ಅಷ್ಟು ಆಟ ಆಡ್ತಿತ್ತು. ಇವಾಗ ಅದು ಏನು ಮಾಡಿದೆ ಏನೋ, ಅದನ್ನು ತಿಂದ್ಬಿಡುತ್ತೆ ಅನ್ನೋ ಥರ ಮಾಡುತ್ತೆ. ಅದನ್ನು ನೋಡಿದರೆ ಫುಲ್ ಹೆದರ್ಕೊಂಡು ಓಡ್ತಾ ಇರುತ್ತೆ. ಸೊ ಹಾಗಾಗಿ ರಂಗೋಲಿ ಹಾಕುವಾಗ ಹೊರಗೆ ಬಂದು ಎಲ್ಲ ತುಳಿದು ಬಿಡುತ್ತೆ, ಅದಕ್ಕೆ ಅಡ್ಡ ಇಟ್ಟಿದ್ದೆ. ಅದಾದಮೇಲೆ ನೋಡಿ, ಇದೇ ಬೂದುಗುಂಬಳಕಾಯಿ ಅಥವಾ ಆ್ಯಶ್ ಗಾರ್ಡ್ ಅಂತಾರೆ. ಅದನ್ನು ಸ್ವಲ್ಪ ಅರ್ಧ ಭಾಗವನ್ನು ಮಾತ್ರ ಉಪಯೋಗಿಸ್ಕೊಂಡು ಸ್ವೀಟನ್ನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾಯಿರೋದು ಈ ಸ್ವೀಟನ್ನ. ಈಸಿಯಾಗಿರುತ್ತೆ, ಮತ್ತು ಸುಣ್ಣ ಹಾಕಿ ಮಾಡೋದ್ರಿಂದ ಏನಾಗುತ್ತೆ, ಹಾಕದೇ ಇದ್ದರೆ ಏನಾಗುತ್ತೆ ಅಂತ ಹೇಳ್ತೀನಿ. ಮೊದಲು ನೀಟಾಗಿ ಈ ಥರ ಕಟ್ ಮಾಡ್ಕೊಂಬಿಡಬೇಕು. ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಅದರಲ್ಲಿ ಮಧ್ಯದಲ್ಲಿ ಸೀಡ್ಸ್ ಎಲ್ಲ ಇರುತ್ತಲ್ವ, ಕುಂಬಳಕಾಯಿ ಬೀಜ ಇರುತ್ತೆ, ಅದು ಎಲ್ಲವನ್ನು ತೆಗೆದ್ಬಿಟ್ಟು ಓನ್ಲಿ ವೈಟ್ ಕಲರ್ದು, ಅದಕ್ಕೇನು ಹೇಳ್ತಾರೆ, ಇರುತ್ತೆ ವೈಟ್ ಕಲರ್ದು ಮಾತ್ರ, ಅದನ್ನು ಮಾತ್ರ ತೊಗೊಳ್ಬೇಕು. ಅದನ್ನು ತಗೊಂಡು ಸ್ಕ್ವೇರ್ ಥರ ಪೀಸ್ ಪೀಸ್ ಮಾಡಿಕೊಂಡು ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ನಾನಿವಾಗ ತೋರಿಸ್ತೀನಿ ಯಾವ ಥರ ಸೈಜಲ್ಲಿರಬೇಕು ಅಂತ. ಆಮೇಲೆ ಇದನ್ನು ನಾವು 24 ಅವರ್ಸ್ ಅಥವಾ 48 ಅವರ್ಸ್ ನೀರಲ್ಲಿ ಪೀಸಸ್ನ ಮಾಡ್ಕೊಳ್ತೀವಲ್ವ, ನಾರ್ಮಲ್ ವಾಟರಲ್ಲಿ, ತಣ್ಣನೆ ನೀರಲ್ಲಿ ಇದನ್ನು ಹಾಕಿ ಇಟ್ಕೊಳ್ಬೇಕು. 2 ದಿನ ಇಟ್ಕೊಳ್ಬೋದು ಅಥವಾ 1.5 ದಿನ ಇಟ್ಕೊಳ್ಬೋದು. ಆ ನೀರಲ್ಲಿ ಹಾಕಿ ಇಟ್ಕೊಳ್ಳುವಾಗ ಅದ್ರ ಜೊತೆ 1 ಸ್ಪೂನು ಸುಣ್ಣವನ್ನು ಹಾಕಿ ಇಟ್ಕೊಳ್ತಾರೆ. ಯಾಕಂದರೆ ಸುಣ್ಣವನ್ನು ಹಾಕಿ ನೆನೆಸೋದ್ರಿಂದ ಅದು ಪೀಸಸ್ ಇರುತ್ತಲ್ವ, ನಾವು ಆಮೇಲೆ ಅದನ್ನು ಸ್ವೀಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಆಮೇಲೆ ಬೆಲ್ಲದಲ್ಲಿ ಅಥವಾ ಸಕ್ಕರೆ ಪಾಕದಲ್ಲಿ ಹಾಕಿ ಕುದಿಸ್ಕೊಳ್ಳೋದಿರುತ್ತೆ. ಹಾಗೆ ಕುದಿಸುವಾಗ ಸುಣ್ಣದಲ್ಲಿ ಹಾಕಿದರೆ ಅದು ಸೇಮ್ ಯಾವ ಸೈಜಲ್ಲಿ ಕಟ್ ಮಾಡಿರ್ತೀವಿ ಅದೇ ಥರ ಹಾರ್ಡಾಗಿ ಉಳಿದಿರುತ್ತೆ. ನಾವು ಸುಣ್ಣವನ್ನು ಹಾಕಿಲ್ಲ ಅಂದರೆ ಫುಲ್ ಸಾಫ್ಟಾಗಿ ಆಗಿಬಿಡುತ್ತೆ. ಬಟ್ ಟೇಸ್ಟು ತುಂಬ ರುಚಿಯಾಗುತ್ತೆ ಹಾಕಿಲ್ಲ ಅಂದರೂ ಕೂಡ. ನಾನಿವತ್ತು ಸುಣ್ಣವನ್ನು ಹಾಕ್ತಾನೆ ಮಾಡ್ತಾಯಿದ್ದೀನಿ. ಹಾಗೆಯೇ ನೆನೆಸಿಟ್ಟು ಯಾವ ಥರ ಬರುತ್ತೆ ಅಂತ ನೋಡೋಣ ಅಂತ. ನೋಡಿ, ಈ ಥರ ಸ್ಕ್ವೇರಲ್ಲಿ ಅದನ್ನು ಕಟ್ ಮಾಡ್ಕೊಳ್ಬೇಕು ಕ್ಯೂಬ್ಸ್ ಆಗಿ. ದೊಡ್ಡ ದೊಡ್ಡ ಸೈಜಲ್ಲಿ ಇದ್ದರೆ ಚೆನ್ನಾಗಿರುತ್ತೆ. ಬೆಸ್ಟ್ ಸುಣ್ಣವನ್ನು ಹಾಕಿಟ್ಟೆ ನೆನೆಸಿಡಿ. ಸುಣ್ಣ ಇಲ್ಲದೆ ಹೋದರೆ ಅದನ್ನೆಲ್ಲ ಬಾಯ್ಲ್ ಮಾಡ್ಕೊಂಡಾಗ ಎಲ್ಲ ಪೀಸಸ್ಸು ಸಾಫ್ಟಾಗಿ ಬಿಡುತ್ತೆ. ಹಾಗಾಗಿ ಸುಣ್ಣದಿಂದನೇ ನೆನೆಸಿಡೋದ್ರಿಂದ ಫರ್ಮಾಗಿ ಹಾಗೆ ಉಳಿಯುತ್ತೆ. ಅದು ತಿನ್ನುವಾಗ ಹಾರ್ಡಾಗಿ ಜಲ್ಲಿ ಥರ ನಮಗೆ ಬಾಯಲ್ಲಿ ಸಿಗುತ್ತೆ. ಈಗ ನೋಡಿ, ನಾನು ಇದನ್ನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಸುಣ್ಣ ಅಂದರೆ ಈ ಅಡಿಕೆ ಎಲೆ ಎಲ್ಲ ತಿಂತೀವಲ್ವ, ಅದ್ರ ಜೊತೆ ಸುಣ್ಣ ಹಾಕ್ಕೊಳ್ತಾರಲ್ವ, ಆ ಸುಣ್ಣನ ಇದಕ್ಕೆ ಹಾಕಿ ನಾವು ನೆನೆಸಿಟ್ಕೊಳ್ಬೇಕು. ನಾನೀಗ ಇದನ್ನು 1.5 ದಿನ ಪೂರ್ತಿಯಾಗಿ ನೆನೆಸಿಟ್ಟಿದ್ದೆ. ಈಗ ನೋಡಿ, ಇದು ನೆಕ್ಸ್ಟ್ ಡೇ ಅದೇ ರೀತಿಯೇ ಇದೆ ಅದು. ಅದಾದಮೇಲೆ ಅದನ್ನು ಬಿಸಿನೀರಲ್ಲಿ ಬಾಯ್ಲ್ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಏನು ಬಾಯ್ಲ್ ಮಾಡ್ಕೋಬೇಕಾಗಿಲ್ಲ, ಒಂದು 5 ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಅದು ಕಂಪ್ಲೀಟ್ ಟ್ರಾನ್ಸ್ಪರೆಂಟಾಗಿ ಬಾಯ್ಲ್ ಆಗಿರುತ್ತೆ, ಕುದ್ದಿರುತ್ತೆ. ಈಗ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಬಂದಿರುತ್ತೆ. ಹೇಗೆ ನಾವು ಮಜ್ಜಿಗೆ ಹುಳಿ ಎಲ್ಲ ಮಾಡ್ಕೊಳ್ತೀವಲ್ವ ಕುಂಬಳಕಾಯ್ದು, ಆವಾಗಲೂ ಇದೇ ರೀತಿ ಮಾಡ್ತೀವಿ. ಹಾಗೆ ಅದೇ ರೀತಿಯೇ ಮಾಡ್ಕೊಂಡಿರೋದು. ಬಟ್ ಇದನ್ನು ಸುಣ್ಣದಲ್ಲಿ ನೆನೆಸೋದ್ರಿಂದ ಚೆನ್ನಾಗಿರುತ್ತೆ ಇನ್ನು. ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಾಗಿ ಎಲ್ಲರೂ ಸಕ್ಕರೆ ಹಾಕಿ ಮಾಡ್ತಾರೆ, ನಾನು ಸಕ್ಕರೆ ಹಾಕ್ತಾಯಿಲ್ಲ. ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಅದು ಕರಗುವಷ್ಟು ಮಾತ್ರ. ಎಲ್ಲ ಕರಗ್ತಾ ಇದೆ. ಈಗ ಕರಗಿದ ಮೇಲೆ ಇದಕ್ಕೇನು ಜಾಸ್ತಿ ಪಾಕ ಬರಬೇಕು, ಆಣ ಬರಬೇಕು ಅಂತ ಏನೂ ಕಾಯಬೇಕಿಲ್ಲ. ಸ್ವಲ್ಪ ಕರಗಿ ಒಂಚೂರು ನೀರಿನ ಅಂಶ ಕಡಿಮೆ ಆದರೆ ಸಾಕು. ಒಂದು ಸ್ಟ್ರಿಂಗ್ ಎಳೆ ಬರುತ್ತಲ್ವ, ಆ ರೀತಿ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಹಾಗೇನೂ ಆಗುತ್ತೆ. ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿತ್ತು. ಆ ಸಮಯಕ್ಕೆ ಅವನ್ನೆಲ್ಲ ಹಾಕಿ ಅದರಲ್ಲಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಎಲ್ಲ ಬೆಲ್ಲ ಹೀರ್ಕೊಳ್ಬೇಕದು, ಕಲರ್ ಚೇಂಜ್ ಆಗುತ್ತೆ. ಸಕ್ಕರೆ ಆಗಿದ್ರೂ ಆಯಿತು, ಬೆಲ್ಲ ಆಗಿದ್ರೂ ಆಯಿತು, ಕಲರ್ ಚೇಂಜ್ ಆಗುತ್ತೆ. ಅದೆಲ್ಲ ಕುದ್ಬಿಟ್ಟು ಸ್ವೀಟ್ನ ಹೀರ್ಕೊಳ್ಳುತ್ತೆ.
ಅದಾದಮೇಲೆ ಇದನ್ನು ಹೊರಗೆ ತೆಗೆದು ಫುಲ್ ಆರೋದಕ್ಕೆ ಬಿಡಬೇಕು ಒಂದು 2 ಅವರ್. ಆರಿದ ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸುಣ್ಣ ಹಾಕಿಲ್ಲ ಅಲ್ವಾ, ಹಾಗಾಗಿ ಇದು ಸಾಫ್ಟ್ ಆಗ್ತಾಯಿದೆ. ಶೇಪ್ ಯಾವ ಶೇಪಲ್ಲಿತ್ತು ಅದೇ ಶೇಪಲ್ಲೇ ಉಳ್ಕೊಳ್ತಾ ಇಲ್ಲ. ಫುಲ್ ಚಿಕ್ಕದಾಗುತ್ತೆ ಸೈಜು. ನಾನು ದೊಡ್ಡ ಸೈಜ್ ಮಾಡಿದ್ನಲ್ವ, ಆ ಸೈಜೇ ಇರಲ್ಲ, ಇದು ಫುಲ್ ಚಿಕ್ಕದಾಗ್ಬಿಡುತ್ತೆ. ಇದು ಬಾಯ್ಲೆಲ್ಲ ಮಾಡ್ಕೊಂಡ್ಮೇಲೆ ನೋಡಿ, ನೀವು ನೋಡ್ತಾ ಇದ್ದೀರ ಈ ಥರ ಆಗಿದೆ. ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿ ಬಾಯಲ್ಲಿ ಇದು ಕೂಡ ಜಲ್ಲಿ ಥರನೇ ಇತ್ತು. ನೋಡಿ, ಕಟ್ ಮಾಡಿ ತೋರಿಸ್ತೀನಿ, ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಬೆಲ್ಲದ ಪಾಕ ಕೂಡ ಹಾಗೆ ಇತ್ತು, ಜ್ಯೂಸಿ ಜ್ಯೂಸಿ ಥರ, ಟೇಸ್ಟ್ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. ಹಾಗೆ ನೀವು ಸುಣ್ಣ ಇತ್ತು ಅಂದರೆ ಮನೇಲಿ ಸುಣ್ಣ ಹಾಕಿಬಿಟ್ಟು ನೆನೆಸಿಡಿ, ಇನ್ನೂ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕೂಡ ನಾನು ಸುಣ್ಣ ಹಾಕಿ ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಈಗ ಅರ್ಧ ಕುಂಬಳಕಾಯಿ ಉಳಿದಿತ್ತಲ್ವ, ಅದರಿಂದ ಇದನ್ನು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನಾವು ಅದನ್ನು ಸಾಂಬಾರಿಗೆ ಕೂಡ ಹಾಕ್ಕೊಳ್ಬೋದು ಉಳಿದಿದ್ರೆ. ಅದಾದಮೇಲೆ ಇದು ಸ್ಮಾಲ್ ಸಿಲಿಂಡ್ರ್, 10 kg cylinder ಬಂದಿದೆಯಲ್ವ, ಅದರ ಕನೆಕ್ಷನನ್ನು ನಾನು ತೊಗೊಂಡಿದ್ದೀನಿ. ನೀವು ಕನೆಕ್ಷನ್ ತೊಗೊಳ್ಬೇಕು ಅಂದರೆ ಇದಕ್ಕೆ 7,000 ರೂಪಾಯಿ ಆಗಿದೆ. ಬರೀ ಒಂದೇ ಸಿಲಿಂಡ್ರಿಗೆ 7,000 ರೂಪಾಯಿ. ಇದ್ರ ಜೊತೆಗೆ ಒಂದು ರೆಗ್ಯುಲೇಟರ್ ಕೊಟ್ಟಿದ್ದಾರೆ, ಮತ್ತು ಏರ್ ಎಕ್ಸ್ಟಿಂಗ್ವಿಷರ್ ಬರುತ್ತೆ ಅಲ್ವಾ, ಏರ್ ಆದರೆ ಅದನ್ನು ಸ್ಪ್ರೇ ಮಾಡಿ ಆರಿಸೋದಕ್ಕೆ ಅದನ್ನು ಕೊಟ್ಟಿದ್ದಾರೆ. ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ಒಂದು ಸಿಲಿಂಡ್ರ್ ಜೊತೆಗೆ ರೆಗ್ಯುಲೇಟರ್, ನ್ಯೂ ಪೈಪ್ ಬಂದಿದೆ. 7,500 ರೂಪಾಯಿನೋ ಆಯಿತು ಡೆಪಾಸಿಟ್ಟು ಅದು ಇದು ಅಂತ ಸೇರಿಬಿಟ್ಟು. ಅದು ಕೇವಲ ಒಂದೇ ಸಿಲಿಂಡ್ರ್ ಕನೆಕ್ಷನಿಗೆ ಇಷ್ಟಾಗಿದೆ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಈ ಚಿಕ್ಕ ಸಿಲಿಂಡರು, 10 kg cylinder ಇದು. ಹಾಗೆ ಇದು ಸೇಫ್ಟಿ ಪರ್ಪಸ್ ಕೂಡ ಈ ಸಿಲಿಂಡ್ರು ಚೆನ್ನಾಗಿ ಅಂತ ಅವರು ಹೇಳಿದ್ದಾರೆ. ಅಂದರೆ ಇದು ನಾವು ಬೇರೆದು ದೊಡ್ಡದನ್ನು ಸಿಲಿಂಡ್ರ್ ಯೂಸ್ ಮಾಡ್ತೀವಲ್ವ, ಅದು ಡೇಂಜರ್ ಇರುತ್ತೆ, ಸ್ವಲ್ಪ ಏನಾದರೂ ಲೀಕ್ ಆದಾಗ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇದು ಆ ಥರ ಆಗಲ್ವಂತೆ, ಸೇಫ್ಟಿ ಪರ್ಪಸ್ ಇದು ತುಂಬ ಚೆನ್ನಾಗಿದೆ. ಹಾಗೆ ಇದರದ್ದು ಎಷ್ಟು ದಿನ ಬರುತ್ತೆ ಅಂತ ಹೇಳೋದಾದರೆ, ನಾನು 3 ಜನದ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ, 1.5 ತಿಂಗಳು ಬರುತ್ತೆ. ಡೈಲಿ ರೊಟ್ಟಿ ಚಪಾತಿ ಎಲ್ಲವನ್ನು ಮಾಡಿ ಆಮೇಲೆ ರೈಸ್ ಸಾಂಬಾರು ಪ್ರತಿಯೊಂದು ಅಡುಗೆ ಮಾಡಿಕೊಂಡು ಇದು ನಮಗೆ ಕರೆಕ್ಟಾಗಿ 1.5 ತಿಂಗಳಿಗೆ ಒಂದು ಸರಿ ಖಾಲಿಯಾಗುತ್ತೆ. ದೊಡ್ಡ ಸಿಲಿಂಡ್ರ್ ಆದರೆ 14 kg ಇರುತ್ತೆ, ಅದು 2 ತಿಂಗಳು ಬಂದುಬಿಡ್ತಿತ್ತು. ಇದು 1.5 ತಿಂಗಳಿಗೆ ಖಾಲಿಯಾಗುತ್ತೆ. ಸಮ್ ಟೈಮು ಒಂದು ತಿಂಗಳಾಗಿ 10 ದಿನಕ್ಕೆ ಖಾಲಿಯಾಗುತ್ತೆ, ಒಂದೊಂದು ಸರಿ ಒಂದು ತಿಂಗಳಾಗಿ 15 ದಿನಕ್ಕೆ ಖಾಲಿಯಾಗುತ್ತೆ, ಈ ಥರ ಆಗುತ್ತೆ. ಓಕೆ, ಪರವಾಗಿಲ್ಲ. ನನಗೆ ಫಸ್ಟು ಇದು ಚಿಕ್ಕದು ಅನಿಸಿ ಭಯ ಆಗಿತ್ತು, ಎಲ್ಲಿ 15 ಡೇಸ್ 20 ಡೇಸ್ಗೆ ಖಾಲಿ ಆಗಿಬಿಡುತ್ತೆ ಅಂತ. ಬಟ್ ಹಾಗೇನೂ ಇಲ್ಲ. ನೋಡಿದರೆ ರೊಟ್ಟಿ ಚಪಾತಿ ಮಾಡಬೇಕಂದ್ರೆ ತವೆ ಲಾಂಗ್ ಟೈಮ್ ಬಿಸಿ ಇರುತ್ತಲ್ವ, ಒಂದು ತಾಸಾದರೂ ನಾವು ಕಾಯಿಸ್ತೀವಿ. ರಾಗಿ ರೊಟ್ಟಿ ಮಾಡಬೇಕಂದ್ರೆ ತುಂಬ ಸಮಯ ಹಿಡಿಯುತ್ತೆ. ಒಂದು 10 ರೊಟ್ಟಿ ಮಾಡ್ಕೊಳ್ಬೇಕಂದ್ರೂ ಅದರಲ್ಲೂ ನಮ್ಮದು ಡಾಗ್ ಇದೆ, ಅದಕ್ಕೂ ರೊಟ್ಟಿ ತುಂಬ ಇಷ್ಟ ಆಗುತ್ತೆ, ಅದಕ್ಕೂ ಒಂದು 3-4 ರೊಟ್ಟಿ ಮಾಡಿಕೊಡ್ತೀನಿ. ಸೊ ಹಾಗಾಗಿ ಒಂದು 1 ಅವರ್ ಆದರೂ ಡೈಲಿ ಇದು ರೊಟ್ಟಿಗೇ ಆನ್ ಇರುತ್ತೆ. ಸೊ ಅಷ್ಟೆಲ್ಲ ಮಾಡಿ ಕೂಡ ಆರಾಮಾಗಿ 1.5 ತಿಂಗಳು ಬರುತ್ತೆ, 3 ಜನದ ಲೆಕ್ಕದಲ್ಲಿ ನಾನು ಹೇಳಿರೋದು.
ನೀವು ಯಾರಾದರೂ ಈ ಥರ ಕನೆಕ್ಷನ್ ತೊಗೊಳ್ಬೇಕು ಅಂತ ಇತ್ತಂದರೆ ಇದು ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಬರೀ ಸಿಂಗಲ್ ಸಿಲಿಂಡ್ರಿಗೆ 7,500 ರೂಪಾಯಿ ಆಗುತ್ತೆ. ಡೆಪಾಸಿಟ್ ಅಮೌಂಟ್ ತೊಗೊಳ್ತಾರೆ. ಸೊ ಅಷ್ಟೆಲ್ಲ ಆಗಿ 7,500 ಆಯಿತು. ಇನ್ನೂ ಒಂದು ಸಿಲಿಂಡ್ರ್ ತೊಗೊಂಡಿದ್ರೆ ಅದಕ್ಕೆ ಸಪ್ರೇಟಾಗಿ 3,000 ಪೇ ಮಾಡಬೇಕು. ಡಬಲ್ ಕನೆಕ್ಷನ್ ತೊಗೋಬೇಕು ಅಂದರೆ 10,500 ಆಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಏನಾದರೂ ಇನ್ಫಾರ್ಮೇಷನ್ ಹೆಲ್ಪ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ಹಾಗೆ ಇದು ಸಿಲಿಂಡ್ರ್ ಹೊಸದಾಗಿರೋದ್ರಿಂದ ನಿಮಗೆ ಏನಾದರೂ ಡೌಟ್ಸ್ ಇತ್ತಂದರೆ, ಏನಾದರೂ ಇದ್ರ ಬಗ್ಗೆ ಕೇಳಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. Thank you friends, thanks for watching. ಹಾಗೆ ಡಾಗ್ ಬಗ್ಗೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತಂದರೆ, ಅದನ್ನು ಸಾಕೋದು ಹೇಗೆ ಅಥವಾ ಏನಾದರೂ ಅದ್ರ ರಿಲೇಟೆಡ್ ಕ್ವಶನ್ಸ್ ಇದ್ದರೂ ಕೂಡ ನೀವು ಕಮೆಂಟ್ ಮುಖಾಂತರ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. Okay, bye, see you in next vlog. ನಿಮಗೆ ಒಳ್ಳೆಯದಾಗಲಿ, ಏನಾದರೂ ಅಂದ್ಕೊಂಡಿದ್ರೆ ಅದು ಎಲ್ಲದೂ ಬೇಗ ಸಕ್ಸಸ್ ಆಗಲಿ. Thank you.